ಈಗ ಗ್ಯಾರಂಟಿಗಳಿಗೆ ಬಹಳಷ್ಟು ಹಣ ಬೇಕಾಗಿದೆ. ನಾವು ಹಿಂದಿನ ಸರ್ಕಾರದ ಥರ ದಲಿತರಿಗೆ ಮೀಸಲಾಗಿಟ್ಟಿದ್ದಂಥ ಹಣನ ಬೇರೆ ಕಾಮಗಾರಿಗಳಿಗೆ, ಅಂದರೆ ದಲಿತೇತರ ಸಮುದಾಯಗಳಿಗೆ ಉಪಯೋಗಿಸುವಂಥ ಕೆಲಸ ಮಾಡಿಲ್ಲ. ನಾವು ದಲಿತ ಸಮುದಾಯಕ್ಕೆ ಏನು ಹಣ ಇಟ್ಟಿದ್ದೀವಿ ಅದನ್ನು ದಲಿತ ಸಮುದಾಯದವರಿಗೆ ಆ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡೋದಕ್ಕೆ ಉಪಯೋಗಿಸಿದ್ದೀವಿ. ಸೊ ಹಾಗಾಗಿ ನಾವೇನು ಕಾನೂನು ತಂದಿದ್ದೀವಿ ಆ ಕಾನೂನು ಪ್ರಕಾರ ನಡ್ಕೊಂಡಿದ್ದೀವಿ.
ಇಲ್ಲ, ಬೇರೆ ಬೇರೆ ಕಾಮಗಾರಿಗಳಲ್ಲಿ ಆ ಹಣ ಬಳಸಬೇಕಾಗಿರ್ತದೆ. ಅದನ್ನು ನೀವು ಗ್ಯಾರಂಟಿಗೆ ಯಾಕೆ ಕನ್ವರ್ಟ್ ಮಾಡ್ತೀರಿ, ಡೈವರ್ಟ್ ಮಾಡ್ತೀರಿ ಅಂತ?
ಕಾನೂನು ಇರುವಂಥದ್ದು ಏನು ಅಂತಂತಂದರೆ 24.7 ಜನಸಂಖ್ಯೆಗೆ ಅನುಗುಣವಾಗಿ ದಲಿತರು ಏನು ಜನಸಂಖ್ಯೆ ಇದೆ ಅದಕ್ಕೆ ಅನುಗುಣವಾಗಿ ಹಣನ ಬಜೆಟ್ನಲ್ಲಿ ಮೀಸಲಾಗಿಡಬೇಕು ಮತ್ತು ಹಣನ ಆ ಸಮುದಾಯದವರಿಗೆ ಖರ್ಚು ಮಾಡಬೇಕು ಅಂತ ಹೇಳಿದೆ. ನಾವು ಅದೇ ರೀತಿ ದಲಿತ ಸಮುದಾಯದವರಿಗೆ ಖರ್ಚು ಮಾಡ್ತಿದ್ದೀವಿ, ಆದರೆ ಗ್ಯಾರಂಟಿ ಸ್ಕೀಮ್ಗಳ ರೂಪದಲ್ಲಿ ಕೊಡ್ತಾ ಇದ್ದೀವಿ ಅಷ್ಟೇ.
ಮತ್ತು ಈ
ಸರ್, ಬರ ಪರಿಸ್ಥಿತಿ.
ಆದರೆ ಹಿಂದಿನ ಸರ್ಕಾರ ಅದನ್ನು ಮಾಡ್ತಿರಲಿಲ್ಲ.
ಸ್ಕೀಮ್ಗಳಿಗೆಲ್ಲ ಕೊರತೆ ಆಗುತ್ತಲ್ಲ ಸರ್?
ಫಸ್ಟ್ ಆಫ್ ಆಲು ದಲಿತ ಸಮುದಾಯಕ್ಕೆ ಬಜೆಟ್ನಲ್ಲಿ ಎಷ್ಟು ಹಣ ಇಡಬೇಕಾಗಿತ್ತು ಆ ಹಣನೂ ಇಡ್ತಿರ್ಲಿಲ್ಲ, ಮತ್ತು ದಲಿತ ಸಮುದಾಯಕ್ಕೆ ಹಣ ಖರ್ಚು ಮಾಡಬೇಕಿತ್ತು, ಆ ಕೆಲಸನೂ ಕೂಡ ಅವ್ರು ಮಾಡ್ತಿರಲಿಲ್ಲ.
Yes.
ಬೇರೆ ಬೇರೆ ಫ್ಲೈಓವರ್ ಕಟ್ಟೋದಕ್ಕೆ, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗಳಿಗೆ, ನೀರಾವರಿಗೆ ಖರ್ಚು ಮಾಡ್ತಾಯಿದ್ರು. ಆದರೆ ನಾವು ಆ ರೀತಿ ಮಾಡಿಲ್ಲ, ನಾವು ದಲಿತ ಸಮುದಾಯದವರಿಗೆ ಇಟ್ಟಿದ್ದೀವಿ. ಸೊ ಕಾನೂನು ಪ್ರಕಾರ ನಾವು ನಡ್ಕೋತೀವಿ.